ಸ್ನೇಹಿತರೆ, ಕೃಷಿ ಸಂಸ್ಕೃತಿ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ದಿನ ನಿಮ್ಮೊಂದಿಗೆ ಪುಸ್ತಕ ಪರಿಚಯದ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಯನ್ನು ಹಂಚಿಕೊಳ್ಳಲಿದ್ದೇನೆ. ಮುಖ್ಯವಾಗಿ ಪ್ರತಿಯೊಬ್ಬ ರೈತನಿಗೂ ಈ ಒಂದು ಪುಸ್ತಕ ಭಗವದ್ಗೀತೆಯಂತೆ ಸರಿ. ನಮ್ಮೆಲ್ಲ ಒಂದು ಕೃಷಿ ವಿಜ್ಞಾನಿಗಳು, ಕೃಷಿ ಕೇಂದ್ರಗಳು ಹಾಗೂ ಎಲ್ಲರೂ ಯಾವುದೇ ಒಂದು ಬೆಳೆಯನ್ನು ಮಾಡಬೇಕಾದ್ರೆ ಅನೇಕ ವಸ್ತುಗಳ ಒಳಸುರಿಗಳನ್ನು ಹಾಕಿದರೆ ಮಾತ್ರ ಬೆಳೆ ಬರ್ತಕ್ಕಂತಹ ಮಾಹಿತಿಯನ್ನು ಹೇಳ್ತಾ ಹೋಗ್ತಾರೆ. ಆದರೆ ಈ ಒಂದು ಫೋಟೋದಲ್ಲಿ ನೋಡ್ತಕ್ಕಂತಹ ಇರ್ತಕ್ಕಂಥವರು ಜಪಾನಿನ ಕೃಷಿ ಒಂದು ವಿಜ್ಞಾನವನ್ನು ಕಲಿತು ನಂತರದಲ್ಲಿ ಬೇಸತ್ತು ತಾವೇ ಸ್ವಂತ ಪ್ರಯೋಗಗಳನ್ನು ಮಾಡ್ಕೊತ ಯಾವುದೇ ಒಂದು ಒಳಸುರಿಗಳನ್ನು ನೀಡದೆ ಕೃಷಿಯನ್ನು ಸಹ ಮಾಡ್ಬೋದು ಅಂತಕ್ಕಂತಹ ಒಂದು ಪ್ರಯೋಗಗಳನ್ನು ಮಾಡಿ ಅದರಲ್ಲಿ ಯಶಸ್ಸು ಕಂಡು ಆನಂತರ ತಮ್ಮ ಶಿಷ್ಯಂದಿರಿಗೆಲ್ಲ ಈ ವಿಷಯವನ್ನು ತಿಳಿಸೋದ್ರ ಮುಖಾಂತರ ಪ್ರಪಂಚದಾದ್ಯಂತ ನೋ ಕಲ್ಟಿವೇಟಿಂಗ್ ನೋ ಪ್ಲೋಯಿಂಗ್ ಅಂತಕ್ಕಂಥ ಒಂದು ಸಹಜ ಕೃಷಿಯನ್ನು ಮಾಡೋದ್ರ ಮುಖಾಂತರ ಯಾವುದೇ ಖರ್ಚಿಲ್ಲದೆ ಕಡಿಮೆ ಖರ್ಚಿನಲ್ಲಿ ಕೂಡ ಕಡಿಮೆ ಶ್ರಮದಲ್ಲಿ ಕೂಡ ವ್ಯವಸಾಯವನ್ನು ಮಾಡ್ಬೋದು. ಯಾವುದೇ ಉಳುಮೆ ರಹಿತ ಒಂದು ಕೃಷಿಯನ್ನು ಸಹ ಮಾಡ್ಬೋದು ಅನ್ನೋದನ್ನು ಪರಿಚಯ ಮಾಡಿಕೊಟ್ಟವ್ರು ಇವರು. ಇವತ್ತಿನ ದಿನ ಪ್ರಪಂಚದಾದ್ಯಂತ ಹೆಚ್ಚಿನದಾಗಿ ಈ ಒಂದು ಕೃಷಿ ಪ್ರಚಲಿತವಾಗ್ತಾ ಇದೆ. ಇದರಲ್ಲಿ ಅನೇಕ ನಮ್ಮ ಕರ್ನಾಟಕದ ರೈತರು ಸಹ ಯಶಸ್ವಿ ಕೂಡ ಆಗಿದ್ದಾರೆ. ಇವರದು ಮೂಲತಃವಾಗಿ ಜಪಾನಿನವರು, ಮಸನೋಬ ಪುಕಾಕ ಅಂತಕ್ಕಂತಹವರು. ಇದು ಒಂದು ನಮ್ಮ ಕನ್ನಡಕ್ಕೆ ಸಂತೋಷ್ ಕೌಲಜಿಗಿ ಅನ್ನತಕ್ಕಂತಹವರು ಅನುವಾದ ಮಾಡಿದ್ದಾರೆ. ಇದರ ಮುಖ್ಯ ಉದ್ದೇಶ ಯಾವುದೇ ಒಂದು ಉಳುಮೆಯನ್ನು ಮಾಡದೆ, ಯಾವುದೇ ಒಂದು ಔಷಧಿ, ಕ್ರಿಮಿನಾಶಕ, ರಸಗೊಬ್ಬರಗಳನ್ನು ಬಳಸದೆ ಯಾವ ರೀತಿಯಾಗಿ ಕೃಷಿಯನ್ನು ಮಾಡ್ಬೋದು ಅಂತಕ್ಕಂತಹ ಮಾಹಿತಿಯನ್ನು ಈ ಪುಸ್ತಕದಲ್ಲಿ ತಿಳಿಸ್ತಾ ಹೋಗಿದ್ದಾರೆ. ಹಾಗೂ ಅವರು ಮಾಡಿರ್ತಕ್ಕಂಥ ಸಂಶೋಧನೆಗಳು ಮತ್ತು ಅವರ ಜೀವನ ಇದರ ಬಗ್ಗೆ ಮಾಹಿತಿಯನ್ನು ತಿಳಿಸ್ತಾ ಹೋಗಿದ್ದಾರೆ. ಇದರ ಹೆಸರು ಒಂದು ಹುಲ್ಲಿನ ಕ್ರಾಂತಿ. ಅಂದರೆ ಒಂದು ಹುಲ್ಲು ಸಹ ಯಾವ ರೀತಿಯಾಗಿ ಕ್ರಾಂತಿ ಮಾಡುತ್ತೆ ಅನ್ನೋದ್ರ ಬಗ್ಗೆ ತಿಳಿಸಿದ್ದಾರೆ. ರಸ್ತೆಯಲ್ಲಿ ಹುಟ್ಟತಕ್ಕಂತಹ ಕಲ್ಲು ಪೊಟರೆಗಳಲ್ಲಿ ಹುಟ್ಟತಕ್ಕಂತಹ ನಮ್ಮ ಹಳೆಯ ಗೋಡೆಗಳ ಮೇಲೆ ಹುಟ್ಟತಕ್ಕಂಥ ಹುಲ್ಲು ಯಾವ ರೀತಿಯಾಗಿ ಯಾವುದೇ ಒಂದು ಪೋಷಕಾಂಶಗಳನ್ನು ನೀಡದೆ ಸಹಜವಾಗಿ ಯಾವ ಥರ ಮಾಡುತ್ತೆ ಅಂತಂದ್ರ ಬಗ್ಗೆ ತಿಳಿಸ್ತಾ ಹೋಗ್ತದೆ. ಈ ಒಂದು ಪುಸ್ತಕದ ಅಧ್ಯಯನಗಳು ಈ ರೀತಿಯಾಗಿದೆ. ಬದಲಾದ ಬದುಕಿನ ದಿಕ್ಕು, ಮರಳಿ ಮನೆಗೆ, ಕೈ ಸೇರಿದ ಕೃಷಿಯೆಡೆಗೆ, ಹೀಗೆ ಅವರು ಒಂದು ಅನುಭವಗಳನ್ನು ಅಧ್ಯಯನಗಳಲ್ಲಿ ತಿಳಿಸ್ತಾ ಹೋಗಿದ್ದಾರೆ. ಸಹಜ ಕೃಷಿಯ ನಾಲ್ಕು ತತ್ವಗಳನ್ನು ತಿಳಿಸಿದ್ದಾರೆ.
ಕಾಡುಗಳಂತೆ ಬೆಳೆಯುವ ತರಕಾರಿಗಳು, ರಾಸಾಯನಿಕಗಳಿಂದ ಮುಕ್ತಿ ಹೇಗೆ, ವೈಜ್ಞಾನಿಕ ಪದ್ಧತಿಯ ಪರಿವಿಡಿ. ಹಾಗೂ ಮೂರನೇ ಅಧ್ಯಾಯದಲ್ಲಿ ಒಂಟಿ ಧ್ವನಿ, ಕಠಿಣ ಸಮಸ್ಯೆಗೊಂದು ಸರಳ ಸೂತ್ರ, ಹೆಚ್ಚಿನ ಶ್ರಮಕ್ಕೆ ಸಿಗುವ ಪ್ರತಿಫಲ, ಸಹಜ ಆಹಾರದ ಮಾರಾಟ, ಸೋಲಪ್ಪಲ್ಲಿರುವ ವ್ಯಾಪಾರಿ ಕೃಷಿ, ಸಂಶೋಧನೆ ಯಾರ ಲಾಭಕ್ಕಾಗಿ, ಮನುಷ್ಯನ ಆಹಾರ ಯಾವುದು, ಬಾರ್ಲಿಯ ಸಹಜ ಕಣ್ಮರೆ, ಪ್ರಕೃತಿಯ ಸೇವೆ, ಸುಖದ ಬದುಕಿಗೆ ದಾರಿ, ಸಹಜ ಕೃಷಿಯ ವಿಚಾರಧಾರೆ, ಹೀಗೆ ಅನೇಕ ವಿಷಯಗಳ ಬಗ್ಗೆ ತಿಳಿಸ್ತಾ ಹೋಗಿದ್ದಾರೆ. ಮುಂದೆ ಸಹಜ ಆಹಾರ ಎಂದರೇನು, ಆಹಾರ ಸಂಸ್ಕೃತಿ, ಆಹಾರದ ಪ್ರಾಮುಖ್ಯತೆ, ಆಹಾರದ ಕ್ರಮದ ಸಾರಾಂಶ, ಆಹಾರ ಮತ್ತು ಕೃಷಿ. ಮುಂದುವರೆದು ಬುದ್ಧಿವಂತಿಕೆ ಮುಸುಕಿನಲ್ಲಿ ಮೂಢತನ, ಯಾರು ಮೂರ್ಖರು, ಶಿಶುವಿಹಾರಕ್ಕೆ ಹೋಗಲು ಜನಿಸಿದವರು, ಸಾಕ್ಷೇಪ ಸಿದ್ಧಾಂತ, ಯುದ್ಧವೂ ಶಾಂತಿಯೂ ಇಲ್ಲದ ಗ್ರಾಮ ಮತ್ತು ಒಂದು ಹುಲ್ಲಿನ ಕ್ರಾಂತಿ. ಕೊನೆಯದಾಗಿ ಅವರ ಸಂದರ್ಶನದ ಒಂದು ಮಾಹಿತಿಯನ್ನು ಸಹ ಹಾಕಿದ್ದಾರೆ. ಸ್ನೇಹಿತರೆ, ಇದು ಕೊನೆಯ ಸಂಗ್ರಾಮ ಅಂದರೆ ಹೇಗೆಂದರೆ, ಇವತ್ತಿನ ದಿನ ಯಂತ್ರಧಾರೆಗಳ ಅಬ್ಬರ, ದಿನ ಪ್ರತಿದಿನ ಮಣ್ಣಿನೊಂದಿಗೆ ಯುದ್ಧ ಮಾಡಬೇಕಾಗಿದೆ ಅಂಥ ಪರಿಸ್ಥಿತಿ. ಅವರು ಕೊನೆಯದಾಗಿ 59 ವರ್ಷಗಳ ಬದುಕಿದ ಫುಕುವೋಕ ಅವರು 2008 ಆಗಸ್ಟ್ ಮಾಯ ಪ್ರಕೃತಿಯೊಂದಿಗೆ ಲೀನವಾಗ್ತಾರೆ. ಅವರು ಇರುವಷ್ಟು ದಿನಗಳ ಸಹ ಪ್ರಪಂಚದಾದ್ಯಂತ ತಿರುಗಿ ಈ ಒಂದು ಸಹಜ ಕೃಷಿಯನ್ನು ಪ್ರಚಾರ ಮಾಡಿದರು. ನೋಡಿ, ಸಾಕ್ಷೇಪ ಸಿದ್ಧಾಂತವನ್ನು ಮಂಡನೆ ಮಾಡಿದರು ಅವರು. ಹಾಗೂ ಇವತ್ತಿನ ರೈತರು ಯಾವ ರೀತಿಯಾಗಿ ಮಣ್ಣಿನೊಂದಿಗೆ ಪ್ರತಿದಿನ ಒಂದು ಯುದ್ಧವನ್ನು ಮಾಡ್ತಿದ್ದಾರೆ ಅಂತಕ್ಕಂಥದ್ದನ್ನು ಅವರು ಹೇಳ್ತಾರೆ ಒಂದು ಅಧ್ಯಯನದಲ್ಲಿ. ಸ್ನೇಹಿತರೆ, ತಾವು ಕೂಡ ಈ ಪುಸ್ತಕವನ್ನು ಖರೀದಿಸಿ ಒಂದು ಮಾಹಿತಿಯನ್ನು ತಿಳಿಯೋದ್ರ ಮುಖಾಂತರ ಸಹಜ ಕೃಷಿಯನ್ನು ಮಾಡಿ, ಯಾವುದೇ ಒಂದು ಒಳಸುರಿಗಳನ್ನು ಹಾಕದೆ, ಯಾವುದೇ ಕ್ರಿಮಿನಾಶಕವನ್ನು ಬಳಸದೆ, ಹೊಲವನ್ನು ಸಹ ಉಳುಮೆ ಮಾಡದೆ ಯಾವ ರೀತಿಯಾಗಿ ವ್ಯವಸಾಯ ಮಾಡಬೇಕನ್ನೋದನ್ನು ಸಂಪೂರ್ಣವಾಗಿ ತಿಳಿಸಿದ್ದಾರೆ. ನಮ್ಮ ವಿಡಿಯೋನ ಪೂರ್ಣವಾಗಿ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಪುಸ್ತಕದೊಂದಿಗೆ ಬರ್ತೇನೆ. ಧನ್ಯವಾದಗಳು.